ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟ್ಯಾರೋ ಮಾರ್ಗದರ್ಶನ ಡೈಲಿ ಗೈಡೆನ್ಸ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದಿನಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ದಿನಭವಿಷ್ಯ tarot reading ಆಗಿರೋದ್ರಿಂದ ಯಾವುದೇ ರಾಶಿ ನಕ್ಷತ್ರಕ್ಕೆ ಆಗ್ಬೋದು, ಇದು ಅನ್ವಯ ಆಗತ್ತೆ. ಬರೀ ಇಂಥದೇ ನಕ್ಷತ್ರ ಅಂತಲ್ಲ, ಯಾರ್ಯಾರು ಈ ವಿಡಿಯೋ ನೋಡ್ತೀರಾ ಅವರೆಲ್ಲರಿಗೂ ಕೂಡ ಇದು ಅನ್ವಯ ಆಗುತ್ತೆ. ನಾನು ಹೇಳ್ತಕ್ಕಂಥ ವಿಷಯಗಳೆಲ್ಲವೂ ಕೂಡ ಕನೆಕ್ಟ್ ಆಗುತ್ತೆ. ಇವತ್ತಿನ ಒಂದು ಟ್ಯಾರೋ ಮಾರ್ಗದರ್ಶನ ಅಥವಾ ದಿನದ ಮಾರ್ಗದರ್ಶನ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋನ ಕೊನೆಯ ತನಕ ನೋಡಿ, ಸ್ಕಿಪ್ ಮಾಡೋದ್ರಿಂದ ನಿಮ್ಗೇನು ಅರ್ಥ ಆಗೋದಿಲ್ಲ. ವಿಡಿಯೋ ಕೊನೆಯಲ್ಲಿ ಮತ್ತೆ ನಿಮಗೆ ನಾನು ಒಂದು ಮನಿ ಯಂತ್ರವನ್ನು ಕೊಟ್ಟಿರ್ತೀನಿ. ಮನಿ ಬ್ಲಾಕೇಜಸ್ ಅನ್ನ ಕ್ಲಿಯರ್ ಮಾಡೋದ್ರಾಗ್ಬೋದು ಅಥವಾ ನಿಮಗೆ ಹಣದ ಒಂದು ಅವಕಾಶಗಳನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಒಂದು ಯಂತ್ರವನ್ನ ನಾನು ನಿಮಗೆ ಪರಿಚಯಿಸಿದ್ದೀನಿ. ಆ ವಿಡಿಯೋನ ನೀವು ವಿಡಿಯೋ ಕೊನೆಯಲ್ಲಿ ನೀವು ನೋಡಬಹುದಾಗಿದೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮತ್ತೆ ಮನಿ ಗೈಡೆನ್ಸ್ ಕೂಡ ನಾನು ಕೊಟ್ಟಿರ್ತೀನಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಇವತ್ತಿನ ಒಂದು ದಿನ ಟ್ಯಾರೋ ಕಾರ್ಡ್ನಲ್ಲಿ the star card ಬಂದಿರತಕ್ಕಂಥದ್ದು. ಇದು ಒಂದು ಶಾಂತಿ ಮತ್ತು ನಿಮ್ಮ ಆತ್ಮ ಚೈತನ್ಯದ ಒಂದು ಸಂಕೇತ ಆಗಿರುತ್ತೆ. ಇವತ್ತು ನಿಮ್ಮ ಮನಸ್ಸು ಶಾಂತಿಯಿಂದ ಕೂಡಿರುತ್ತೆ, ನಿಮ್ಮ ಆತ್ಮವು ಕೂಡ ಚೈತನ್ಯದಿಂದ ಇರುತ್ತೆ. ನಿಮಗಿವತ್ತು ಒಂದು ಹೊಸ ಆಶಾಕಿರಣ ಕಾಣಿಸ್ಬೋದು. ಹಾಗಾಗಿ ಹೊಸ ಪ್ರಯತ್ನಗಳು ವಿಫಲವಾದಂತೆ ನಿಮಗೆ ಕಾಣಿಸ್ಬೋದು. ಆದರೆ ಇವತ್ತಿನ ದಿನ ನಿಜವಾದ ಪ್ರಗತಿಯ ಒಂದು ಮಾರ್ಗವನ್ನ ನಿಮಗೆ ಯೂನಿವರ್ಸ್ ತೋರಿಸಲಿದೆ. ಜೀವನದ ಒಂದು ಮಾರ್ಗದರ್ಶನ ಅಂತ ಬಂದಾಗ ನಿಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು. ಮನಃಶಾಂತಿ ಮತ್ತು ಭರವಸೆ ಇವತ್ತಿನ ಶಕ್ತಿಯ ಮೂಲ ಆಗಿರುತ್ತೆ. ನೀವು ಮನಃಶಾಂತಿಯನ್ನ ಪ್ರತಿದಿನ ಪಡ್ಕೊಂಡಲ್ಲಿ, ಜೊತೆಗೆ ಮನಸ್ಸನ್ನ ಸ್ವಚ್ಛವಾಗಿಟ್ಕೊಂಡಲ್ಲಿ ನಿಮಗೆ ಪ್ರತಿದಿನವೂ ಕೂಡ ಒಂದು ಭರವಸೆಯ ದಿನವಾಗಿರುತ್ತೆ, ಒಂದು ಶಕ್ತಿಗೆ ಮೂಲ ಆಗಿರುತ್ತೆ. ಯಾವ ನಿರ್ಧಾರವನ್ನಾದರೂ ಕೂಡ ಆತುರವಿಲ್ಲದೆ ಧೈರ್ಯದಿಂದ ನೀವು ತೆಗೆದುಕೋಬೇಕಾಗತ್ತೆ. ಹಣದ ವಿಚಾರ ಅಂತ ಬಂದಾಗ ಹಣಕಾಸಿನ ವಿಷಯದಲ್ಲಿ ಒಂದು ಕ್ಲಾರಿಟಿ ಬೇಕು ನಿಮಗೆ. ಹಿಂದೆ ಮಾಡಿದ ಒಂದು ಹೊಡಕೆಯಿಂದ ಲಾಭದ ಸುದ್ದಿ ಬಂದಿರ್ಬೋದು. ಹೊಸ ಯೋಜನೆ ಆರಂಭ ಮಾಡಲಿಕ್ಕೂ ಕೂಡ ಇದು ಉತ್ತಮ ದಿನ. ವ್ಯಕ್ತಿಗತ ಸಂಬಂಧಗಳು ಅಂತ ಬಂದಾಗ, ನಿಮ್ಮ ಕುಟುಂಬಿಕ ಅಥವಾ ಯಾವುದೇ ರೀತಿ ಸಂಬಂಧ ಅಂತ ಬಂದಾಗ ನೀವು ಯಾರಿಗಾದರೂ ಕ್ಷಮಿಸಿ ಅಥವಾ ಸಂಬಂಧವನ್ನ ಪುನಃ ಸ್ಥಾಪಿಸುವ ಒಂದು ಆಲೋಚನೆಯಲ್ಲಿದ್ದರೆ ಇವತ್ತು ಆ ಒಂದು ಆಲೋಚನೆಯ ಅಡಿಯಲ್ಲಿ ನೀವು ಮೊದಲ ಹೆಜ್ಜೆಯನ್ನು ಇಡಿ, ಕಾರ್ಯರೂಪಕ್ಕೆ ನೀವು ಬರಬೇಕಾಗತ್ತೆ. ಸಂಬಂಧಗಳು ಗಾಢವಾಗೋದಕ್ಕೆ, ಸಂಬಂಧಗಳು ಗಟ್ಟಿಗೊಳ್ಳೋದಕ್ಕೆ ಈ ಸಮಯ ತುಂಬಾ ಸಹಕಾರಿಯಾಗತ್ತೆ. ಆರೋಗ್ಯ ವಿಚಾರದಲ್ಲಿ ಬಂದಾಗ ಮನಸ್ಸು ಮತ್ತು ದೇಹದ ಮಧ್ಯೆ ಸಮತೋಲನ ಇರಲಿ. ಧ್ಯಾನ, ಪ್ರಾಣಾಯಾಮ ಮತ್ತು ಬ್ಯಾಲೆನ್ಸಿಂಗ್ ಫುಡ್ ಆಹಾರವನ್ನ ತಗೊಳ್ಳೋದ್ರಿಂದ ಶಕ್ತಿಯನ್ನ ನೀವು ಕಾಪಾಡ್ಕೋಬಹುದು. ಇವತ್ತಿನ tips ಅಂತ ಬಂದಾಗ, ಇವತ್ತು ನೀವು ನೀಲಿ ಬಣ್ಣದ ಬಟ್ಟೆಯನ್ನ ಧರಿಸಬೇಕು. ಈ ನೀಲಿ ಬಣ್ಣ ಶಾಂತಿ ಮತ್ತು ಒಂದು ಕ್ಲಾರಿಟಿಯ ಸಂಕೇತ ಆಗಿರುತ್ತೆ, ಅದಕ್ಕೆ ಸಹಾಯಕವಾಗುತ್ತೆ. ನೀರಿನಲ್ಲಿ ಸೂರ್ಯನ ಪ್ರತಿಬಿಂಬ ನೋಡಿದ ನಂತರ ಅದನ್ನು ನೀವು ಕುಡಿಬೇಕಾಗತ್ತೆ. ಇದರಿಂದ ಸೂರ್ಯನ ಕಿರಣ ನೀರಿಗೆ ಬೀಳೋದ್ರಿಂದ ನೀರು ಶುದ್ಧೀಕರಣ ಆಗುತ್ತೆ, ನಿಮ್ಮ ಮನಸ್ಸು ದೇಹ ಬ್ಯಾಲೆನ್ಸ್ ಆಗುತ್ತೆ. ಯಾವುದೇ ಒತ್ತಡದ ನಿರ್ಧಾರ ಆಗಿರ್ಬೋದು, ಅದನ್ನ ಮುಂದೂಡ್ಬಿಟ್ಟು ಸ್ವಲ್ಪ ಅದರ ಬಗ್ಗೆ ಒಂದು ಕ್ಲಾರಿಟಿ ತಗೊಳ್ಳಿ. ಯಾರಿಂದಲಾದ್ರೂ ಕೂಡ ಗೈಡೆನ್ಸ್ ನ ತಗೊಳ್ಳಿ. ಹಳೆಯ ಸ್ನೇಹಿತ ಅಥವಾ ಸಂಬಂಧಿಕರ ಜೊತೆ ಮಾತುಗಳು ಸ್ವಲ್ಪ ನಿಮಗೆ ಒಳ್ಳೆಯದು. ಹಾಗಾಗಿ ಸಂಬಂಧಿಕರನ್ನ ಮತ್ತು ಸ್ನೇಹಿತರನ್ನ ನೀವು ಭೇಟಿಯಾಗೋದು, ಸಂಪರ್ಕಿಸೋದು ಈ ದಿನ ಉತ್ತಮ. ನಿಮ್ಮ ಮನೆಯ ದೇವಸ್ಥಾನದಲ್ಲಿ ದೀಪ ಬೆಳಗಿಸಿ ಓಂ ನಮೋ ನಾರಾಯಣಾಯ ಈ ಒಂದು ಮಂತ್ರವನ್ನ 27 ಬಾರಿ ನೀವು ಪ್ರತಿದಿನ ಜಪ ಮಾಡ್ತಾ ಬನ್ನಿ. ಅದೇ ರೀತಿ ಇವತ್ತಿನ ನಿಮ್ಮ ಒಂದು ಹಣದ ಭವಿಷ್ಯ ಅಂತ ಬಂದಾಗ, ಹಣಕಾಸಿನ ವಿಚಾರ ಅಂತ ಬಂದಾಗ ಒಂದು ಕ್ಲಾರಿಟಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಹಣ ಬಂದರೂ ಕೂಡ ಖರ್ಚು ಜಾಸ್ತಿ ಆಗ್ಬೋದು, ಅದರ ಸಾಧ್ಯತೆ ಇಲ್ಲಿ ಕಾಣಿಸ್ತಾ ಇದೆ. ಆದ್ದರಿಂದ ಅನಗತ್ಯ ಖರ್ಚುಗಳ ಒಂದು ನಿಯಂತ್ರಣ ಬಹುಮುಖ್ಯ ಆಗಿರುತ್ತೆ. ಹಳೆಯ ಸಾಲ ಅಥವಾ ಬಾಕಿ ಹಣದ ಬಗ್ಗೆ ನಿಮ್ಗೆ ಸ್ವಲ್ಪ ಕ್ಲಾರಿಟಿ ಇಟ್ಕೊಂಡು ಅವೆಲ್ಲವನ್ನು ಯಾವಾಗ ತೀರಿಸಬೇಕು ಅನ್ನೋದನ್ನ ನೀವು ಕ್ಲಾರಿಟಿ ತಗೋಬೇಕಾಗತ್ತೆ. ಹೊಡಿಕೆ ವಿಚಾರ ಅಂತ ಬಂದಾಗ, ಹೊಡಿಕೆ ಬಗ್ಗೆ ನೀವೇನಾದ್ರೂ ಯೋಚನೆ ಮಾಡ್ತಿದ್ರೆ ಅದರ ಬಗ್ಗೆ ಇವತ್ತು ನೀವು ಅಂತಿಮ ನಿರ್ಧಾರ ತೆಗೆದುಕೊಳ್ಳೋದು ಬೇಡ. ಹೆಚ್ಚು ವಿಚಾರಣೆ ಮಾಡಿ, ಮೇಲಧಿಕಾರಿಗಳನ್ನ ಪ್ರಶ್ನೆ ಮಾಡಿ ಗೈಡೆನ್ಸ್ ತಗೊಳ್ಳೋದ್ರಿಂದ ಆ ನಂತರ ನೀವು ಕ್ರಮ ಕೈಗೊಳ್ಳೋದು ಉತ್ತಮವಾಗಿರುತ್ತೆ. ವ್ಯವಹಾರ ಅಥವಾ ಉದ್ಯೋಗದಲ್ಲಿ ನಿಮ್ಮ ದುಡಿಮೆ ಇನ್ನೂ ಹೆಚ್ಚಾಗ್ಬೋದು. ನಿಮ್ಮ ಶ್ರಮಕ್ಕೆ ನ್ಯಾಯ ಸಿಗುವ ದಿನ ಇದಾಗಿರುತ್ತೆ. ನಿಮ್ಮ ಒಂದು ಎಫರ್ಟ್ಗೆ ಫಲ ಸಿಗುತ್ತೆ. ಹೊಸ ಆದಾಯದ ಮಾರ್ಗಗಳು, ಅವಕಾಶದ ಬಾಗಿಲುಗಳು ಪ್ರಾರಂಭವಾಗುವ ಸಾಧ್ಯತೆ ಇದೆ. ಆದರೆ ಇನ್ನೂ ಪೂರ್ಣವಾಗಿ ಸ್ಥಿರವಾಗೋದಕ್ಕೆ ಸ್ವಲ್ಪ ಕಾಲ ಬೇಕು. ಸ್ವಲ್ಪ ನಿಧಾನವಾಗಿ ನಿಮಗೆ ಕಾಲ ಕೂಡಿ ಬರುತ್ತೆ. ಹಣಕಾಸು ಸ್ಥಿತಿಯನ್ನ ಉತ್ತಮಗೊಳಿಸುವುದಕ್ಕೆ ಇಂದು ಒಂದು ಶ್ರೀ ಯಂತ್ರ ಅಥವಾ ಹಣದ ಯಂತ್ರವನ್ನ ಪೂಜಿಸಿ. ಹಣಕಾಸು ಸ್ಥಿತಿಯನ್ನ ಉತ್ತಮಗೊಳಿಸಲಿಕ್ಕೆ ನಾನೀಗ ಒಂದು ಹಣದ ಯಂತ್ರವನ್ನ ನಿಮ್ಗೆ ಕೊಡ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ನೀವು ಚಂದ್ರನ ಮಂತ್ರವನ್ನು ಕೂಡ ನೀವು 11 ಬಾರಿ ಪ್ರತಿದಿನ ಪಠನೆ ಮಾಡಬೇಕು. ಓಂ ಶ್ರಾಂ ಶ್ರೀಂ ಶ್ರೋಂ ಸಹ ಚಂದ್ರಾಯ ನಮಃ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಶ್ರಾಂ ಶ್ರೀಂ ಶ್ರೋಂ ಸಹ ಚಂದ್ರಾಯ ನಮಃ. ಈ ಮಂತ್ರವನ್ನ ಹಣದ ಯಂತ್ರವನ್ನ ಬರೆದು ನಂತರ 11 ಬಾರಿ ಜಪ ಮಾಡ್ತಾ ಬಂದಲ್ಲಿ ನಿಮಗೆ ಖಂಡಿತವಾಗಿಯೂ ಮೈಂಡಲ್ಲಿ ಏನೇ ಬ್ಲಾಕೇಜಸ್ ಇದ್ರೂ ಕೂಡ ಮನೆಯ ಬಗ್ಗೆ ಅದು ನಿವಾರಣೆ ಆಗುತ್ತೆ. ಮೈಂಡಲ್ಲಿ ಕೆಲವೊಂದು ಬ್ಲಾಕೇಜಸ್ ಇದ್ರೆ ನಮಗೆ ಬಡತನ ಬರುವ ಸಾಧ್ಯತೆ ಇರುತ್ತೆ. ಬಡತನದಿಂದಾಗಿ ನಮ್ಮ ಅನಾರೋಗ್ಯ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಮೈಂಡ್ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಹಣದ ಯಂತ್ರವನ್ನು ಬರೆದು ಈ ಮಂತ್ರವನ್ನ ಜಪ ಮಾಡ್ತಾ ಹೋದಲ್ಲಿ ಖಂಡಿತವಾಗಿಯೂ ನಿಮಗೆ ಪರಿಹಾರ ಸಿಗುತ್ತೆ. ಕೆಂಪು ಹಣ್ಣು ಅಂದ್ರೆ ಸೇಬು ಅಥವಾ ದಾಳಿಂಬೆಯನ್ನ ದಾನ ಮಾಡಿರಿ. ಲಲಿತಾ ಸಹಸ್ರನಾಮ ಪಠಣ ಮಾಡಿ. ನಾನೀಗ ಹೇಳ್ತಿರ್ತಕ್ಕಂಥ ಒಂದು ರೆಮಿಡಿ ಹಣದ ಸಮಸ್ಯೆ ಯಾರಿಗಿದೆ ಅವ್ರಿಗೆ ಇದು ಸಾಧ್ಯವಾಗುತ್ತೆ. ಇವಿಷ್ಟು ಪರಿಹಾರವನ್ನ ಮಾಡಿಕೊಂಡಲ್ಲಿ ಖಂಡಿತವಾಗಿಯೂ ಹಣದ ಬ್ಲಾಕೇಜಸ್ ನಿವಾರಣೆ ಆಗುತ್ತೆ. ನಾನು ವಿಡಿಯೋ ಮೊದಲಲ್ಲಿ ನಾನು ನಿಮ್ಗೆ ತಿಳಿಸಿದ ಹಾಗೆ ಹಣದ ಒಂದು ನ್ಯೂಮರಾಲಜಿ ಯಂತ್ರವನ್ನ ನಾನೀಗ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಧನ ಆಕರ್ಷಣೆಗೆ ಒಂದು ಅಂಕಶಾಸ್ತ್ರ ಯಂತ್ರ ಅಂತ ನಾವು ಹೇಳ್ತೀವಿ. ಈ ವಿಶೇಷ ಅಂಕಶಾಸ್ತ್ರ ಯಂತ್ರ ನಿಮ್ಮಲ್ಲಿ ಹಣದ ಶಕ್ತಿ, ಆಕರ್ಷಣೆ, ಸಮೃದ್ಧಿ ಮೂಡಿಸಲಿಕ್ಕೆ ರೂಪುಗೊಂಡಿರುತ್ತೆ. ಅದನ್ನ ನಿಮ್ಮ ಒಂದು ಹಣದ ಶಕ್ತಿಯ ಆಕರ್ಷಣೆಯನ್ನ ಹೆಚ್ಚು ಮಾಡುತ್ತೆ. ಈ ಯಂತ್ರದ ಆಧಾರವಾಗಿರುವ ಸಂಖ್ಯೆಯ ಶಕ್ತಿ ನಂಬರ್ 6 ಅಂತ ನಾವು ಹೇಳ್ತೀವಿ. ಈ 6 ಬಂದು ವೀನಸ್ ಅಂದ್ರೆ ಶುಕ್ರ ಗ್ರಹದ ಶಕ್ತಿಯಾಗಿರುತ್ತೆ. ಈ ನಂಬರ್ ಲಕ್ಸುರಿ, ಸಂಪತ್ತು, ಮನೋಹರ ಜೀವನ ಮತ್ತು ಹಣದ ಪ್ರಭಾವದ ಚಿಹ್ನೆ ಆಗಿರುತ್ತೆ. ಯಂತ್ರದ ಒಂದು ಸಂಖ್ಯೆಗಳು ಮತ್ತು ಯಂತ್ರವನ್ನ ನಾವು ನೋಡಿದಾಗ ಮೊದಲಿಗೆ ಮೊದಲನೇ ರೋನಲ್ಲಿ 6 24 3, ಅದರ ಕೆಳಗಿನ ರೋನಲ್ಲಿ ಅಂದ್ರೆ ಮಧ್ಯದ ರೋನಲ್ಲಿ 15 6 12, ನಂತರ ಕೆಳಗಿನ ರೋನಲ್ಲಿ 9 18 6, ಈ ರೀತಿಯಾಗಿ ಯಂತ್ರ ಬರುತ್ತೆ. ಇದೇ ರೀತಿಯಾಗಿ ನೀವು ಒಂದು ನಂಬರ್ಗಳ ಮ್ಯಾಜಿಕ್ ಸ್ಕ್ವೇರ್ ಅನ್ನ ನೀವು ಮಾಡಬೇಕಾಗತ್ತೆ. ಇದನ್ನ ನಾವು ನಂಬರ್ಗಳ ಮ್ಯಾಜಿಕ್ ಸ್ಕ್ವೇರ್ ಅಂತಾನೂ ಕೂಡ ಕರಿತೀವಿ. ಎಲ್ಲಾ ಸಾಲು ಕಾಲಂ ಕೊನೆಗಳಲ್ಲಿ ಮೊತ್ತ 33 ಬರುತ್ತೆ. ಇದು ಹಣದ ಸ್ಥಿರತೆಯ ಸಂಕೇತ. 3 3 ಅಂದಾಗ ಗುರು ಆಗುತ್ತೆ. ಈ 3 3 ಕೂಡಿದಾಗ 6 ಶುಕ್ರನ ಸಂಕೇತ ಆಗಿರುತ್ತೆ. ಜ್ಞಾನ ಮತ್ತು ಹಣದ ಸಂಕೇತವೂ ಕೂಡ ಆಗಿರುತ್ತೆ. ಇದರ ಬಳಕೆಯ ವಿಧಾನ ಬಂದು ಒಂದು ಬಿಳಿ ಕಾಗದದ ಮೇಲೆ ಕೆಂಪು ಪೆನ್ನಿಂದ ಈ ಯಂತ್ರವನ್ನು ಬರೀರಿ. ಅದನ್ನ ಹಸಿರು ಬಟ್ಟೆ ಮೇಲೆ ಇಟ್ಟು ನೀವು ಪೂಜೆ ಮಾಡಬೇಕು. 6 ಲವಂಗ, 6 ಏಲಕ್ಕಿ, 6 ನಾಣ್ಯಗಳನ್ನ ನೀವು ಇಡಬೇಕಾಗತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಮಂತ್ರ ಹೇಳಿದ ಹಾಗೆ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಮಹಾಲಕ್ಷ್ಮೀ ನಮಃ. ಈ ಮಂತ್ರವನ್ನ 33 ಬಾರಿ ನೀವು ಜಪ ಮಾಡಬೇಕು. ಹಣದ ಆಕರ್ಷಣೆಗೆ ನೀವು ಬಳಸಬಹುದಾಗಿದೆ. ಸಲಹೆ ಅಂತ ಬಂದಾಗ ಈ ಯಂತ್ರವನ್ನ ನಿಮ್ಮ ಹಣದ ಲಾಕರ್, ಕ್ಯಾಶ್ ಬಾಕ್ಸ್ ಆಗಿರ್ಬೋದು ಅಥವಾ ವ್ಯಾಪಾರ ಮಾಡೋ ಸ್ಥಳದಲ್ಲಿ ಕ್ಯಾಶ್ ಬಾಕ್ಸ್ ಅಲ್ಲಿ ನೀವು ಇಟ್ಕೋಬಹುದಾಗಿದೆ. ಇದರಿಂದ ಹಣದ ಪ್ರವಾಹ ಸುಧಾರಣೆ ಆಗುತ್ತೆ ಮತ್ತು ನಿಮ್ಮ ಒಂದು ಖರ್ಚು ನಷ್ಟಗಳು ಕಡಿಮೆ ಆಗುತ್ತೆ. ನೀವು ನಂಬಿಕೆ ಭಕ್ತಿಯಿಂದ ಇದನ್ನ ಅನುಸರಿಸಿದಾಗ ಹಣದ ಶಕ್ತಿ ನಿಮ್ಮತ್ತ ಹರಿದು ಬರುತ್ತೆ. ಲಕ್ಷ್ಮೀ ಕೃಪಾ ಕಟಾಕ್ಷ ನಿಮ್ಮೊಂದಿಗಿರುತ್ತೆ. ಇವಿಷ್ಟು ಈ ವಿಡಿಯೋ ಆಗಿರುತ್ತೆ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದಾಗ ನನ್ನ ಚಾನಲ್ಗೆ ನೀವು ಕಾಮೆಂಟ್ ಮಾಡಬೇಕು ಮತ್ತು ಜೊತೆಗೆ ಲೈಕ್ಸ್ ಅನ್ನ ಮಾಡಬೇಕು. ಈ ಒಂದು ವಿಡಿಯೋಗೆ ನಾನು 100 ಲೈಕ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಖಂಡಿತ ನೀವು ಲೈಕ್ಸ್ ಮಾಡೇ ಮಾಡ್ತೀರಾ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.